2024ಕ್ಕೆ ಸಮಾಜ ವಿಜ್ಞಾನದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದೆ. ಆಲ್ರೆಡಿ 2 ಕ್ವಶನ್ ಪೇಪರ್ನ ಕೀ ಆನ್ಸರ್ದೊಂದಿಗೆ ಹಾಕಿದ್ದೆ. ಸೊ ಇನ್ನೂ ಒಂದು ಹಾಕಿ ಅಂತ ಕಮೆಂಟನ್ನು ನೋಡಿದೆ. ಸೊ ಇನ್ನೊಂದು ಕ್ವಶನ್ ಪೇಪರ್ ನೋಡ್ತೀನಿ, ಇನ್ನೂ ಬೇಕಾದರೆ ಕಮೆಂಟ್ ಕೊಡಿ, ಇನ್ನೂ ಒಂದು ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ಹಾಕ್ತೀನಿ. ನೆನಪಿರಲಿ, ಈ ವಿಡಿಯೋವನ್ನು 1000 ಲೈಕನ್ನು ಮಾಡಿದರೆ, 1000 ಲೈಕನ್ನು ಮಾಡಿದರೆ ನಿಮಗೆ 50 ಅಂಕಗಳ ಬಹುನಿರೀಕ್ಷಿತ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಮತ್ತು ಇನ್ನೊಂದು 4ನೇ ಕ್ವಶನ್ ಪೇಪರ್ನ ಕೀ ಆನ್ಸರ್ದೊಂದಿಗೆ ಹಾಕ್ತೀನಿ. ಈ ವಿಡಿಯೋಗೆ 1000 ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನೋಡೋಣ ನೀವು ನಮ್ಮ ಆಸೆಯನ್ನು ತೀರಿಸ್ತೀರಾ ಅಂತ. ಸಮಾಜ ವಿಜ್ಞಾನದ ಮೂರನೇ ಪ್ರಶ್ನೆ ಪತ್ರಿಕೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಮುಖ್ಯ ಕಾರಣ ಅಂತ ಕೇಳಿದರೆ ಸರಿಯಾದ ಉತ್ತರ ಬ್ರಿಟಿಷರು ಮಾಹೆಯನ್ನು ವಶಪಡಿಸಿಕೊಂಡದ್ದು. ಪ್ರಶ್ನೆ 2, ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ಕೇಳಿದರೆ ಆಯ್ಕೆ ಎ 1956. ಪ್ರಶ್ನೆ 3, ಬಾಲ ಕಾರ್ಮಿಕ ಮಕ್ಕಳನ್ನ ಶಾಲೆಗೆ ಕರೆತರಲು ಹಮ್ಮಿಕೊಂಡಿರೋ ಕಾರ್ಯಕ್ರಮ ಕೇಳಿದರೆ ಸರಿಯಾದ ಉತ್ತರ ಕೂಲಿಯಿಂದ ಶಾಲೆಗೆ. ಪ್ರಶ್ನೆ 4, ಪ್ರಸರ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಬಂದ ವರ್ಷ ಕೇಳಿದರೆ ಸರಿಯಾದ ಉತ್ತರ 1994. ಮುಂದಿನ ಪ್ರಶ್ನೆ, ನಾವು ಯುನಿಸೆಫ್ನ ಶುಭಾಶಯ ಪತ್ರಗಳನ್ನು ಕೊಳ್ಳಬೇಕು, ಏಕೆಂದರೆ ಇದರಿಂದ ಗಳಿಸಿದ ಹಣವನ್ನು ಏನ್ ಮಾಡ್ತಾರೆ ಅಂತ ಕೇಳಿದರೆ ಸರಿಯಾದ ಉತ್ತರ ಮಕ್ಕಳ ಯೋಗಕ್ಷೇಮಕ್ಕಾಗಿ ವಿನಿಯೋಗಿಸ್ತಾರೆ. ಎಸ್, ತುಂಬಾ ಚೆನ್ನಾಗಿರೋ ಕ್ವಶನ್ ಅಲ್ಲ. ಭಾರತದ ಅಬ್ರಕದ ರಫ್ತು ಕಡಿಮೆಯಾಗಿದೆ ಏಕೆಂದರೆ ಅಂತ ಕೇಳಿದರೆ ಆರನೇ ಉತ್ತರ ಅಬ್ರಕದ ಬದಲಿ ವಸ್ತುಗಳು ದೊರೆಯುತ್ತಿವೆ. 7, ಭಾರತದ ಆರ್ಥಿಕ ಯೋಜನೆ ಪಿತಾಮಹ ಅಂತ ಯಾರನ್ನ ಕರೀತಾರೆ ಅಂತ ಕೇಳಿದರೆ ಸೊ ಸರ್ ಎಂ ವಿಶ್ವೇಶ್ವರಯ್ಯ. ಮುಂದಿನ ಪ್ರಶ್ನೆ, ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಮತ್ತು ಅವುಗಳ ಆಡಳಿತ ಮತ್ತು ಸಮಗ್ರತೆಯನ್ನು ಕೇಂದ್ರೀಕರಿಸಲು ಸ್ಥಾಪಿಸಿರುವ ಸಂಸ್ಥೆ ಅಂತ ಕೇಳಿದರೆ ಸರಿಯಾದ ಉತ್ತರ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಕೊಡ್ಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳು, ಗೋಬೆಲ್ಸ್ ಎಂದರೆ ಯಾರು? ನೋಡಿ ಉತ್ತರ, ಜರ್ಮನಿಯಲ್ಲಿ ಜನಾಂಗೀಯ ದ್ವೇಷವನ್ನ ಪ್ರಸಾರ ಮಾಡಲು ಹಿಟ್ಲರ್ ನೇಮಿಸಿದ ಮಂತ್ರಿಗಳೇ ಗ್ಲೋಬೆಲ್ಸರು. 10, ಕೈಗಾರ್ ವಿರೋಧಿ ಚಳವಳಿ ನಡೆಯಲು ಕಾರಣವೇನು ಅಂತ ಕೇಳಿದರೆ ಅರಣ್ಯನಾಶ, ಅಣು ವಿಕಿರಣದಿಂದ ಪರಿಸರ ಮಾಲಿನ್ಯ ಆಯಿತು, ಆ ಕಾರಣಕ್ಕಾಗಿ ಅದನ್ನ ಸ್ಥಗಿತ ಮಾಡಿದ್ರು. ಸರ್ದಾರ್ ವಲ್ಲಭಾಯಿ ಪಟೇಲರನ್ನ ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲಾಗಿದೆ ಏಕೆ ಅಂತ ಕೇಳಿದರೆ ಅವರ ತಮ್ಮ ದೃಢ ನಿಲುವುಗಳಿಂದ ಸಮರ್ಥವಾಗಿ ಭಾರತದ ದೇಶೀಯ ಸಂಸ್ಥಾನಗಳನ್ನು ವಿಲೀನಗೊಳಿಸಿದರಿಂದ ಭಾರತದ ಉಕ್ಕಿನ ಮನುಷ್ಯ ಅಂತ ಪ್ರಸಿದ್ಧಿ ಆದ್ರು ಅಂತಕ್ಕದ್ದನ್ನ ಬರಿಬೇಕು. ಇನ್ನು ನಿಶಸ್ತ್ರೀಕರಣ ಎಂದರೇನು ಅಂತ 12ನೇ ಪ್ರಶ್ನೆ ಇದೆ. ಉತ್ತರ ಕೆಲವು ನಿರ್ದಿಷ್ಟ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಇಲ್ಲದಿರುವುದೇ ನಿಶಸ್ತ್ರೀಕರಣ. ಕಪ್ಪು ಮಣ್ಣು ಹೇಗೆ ಉತ್ಪತ್ತಿಯಾಗಿದೆ ಅಂತ 13ನೇ ಪ್ರಶ್ನೆ ಇದೆ. ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಕಪ್ಪು ಮಣ್ಣು ಉತ್ಪತ್ತಿಯಾಗಿದೆ. 14, ಮಾವಿನ ಹೊಯ್ಲು ಎಂದರೇನು? ಉತ್ತರ, ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಬೀಳುವ ಮಳೆಯೇ ಮಾವಿನ ಹೊಯ್ಲು. ಆಯವ್ಯಯ ಎಂದರೇನು ಅಂತ 15ನೇ ಪ್ರಶ್ನೆ ಇದೆ. ಸರ್ಕಾರದ ಒಂದು ವರ್ಷದ ಆದಾಯ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸಿದ ಅಂದಾಜು ಪಟ್ಟಿಯೇ ಆಯವ್ಯಯ.
ರಂಗಪ್ಪನು 50 ಲಕ್ಷ ರೂಪಾಯಿಗಳ ಮೊತ್ತಕ್ಕೆ ಸಂಬಂಧಿಸಿದ ದೂರನ್ನು ಸಲ್ಲಿಸಬೇಕಾಗಿದ್ದು, ಈತನಿಗೆ ಸೂಕ್ತವಾದ ಗ್ರಾಹಕದ ವೇದಿಕೆ ಯಾವುದು ಅಂತ ಕೇಳಿದರೆ ಅದು ರಾಜ್ಯ ಆಯೋಗ ಅಂತ ಬರಿಬೇಕು. ಇನ್ನು ಎರಡು ಅಂಕದ ಪ್ರಶ್ನೆಗಳಲ್ಲಿ 4 ಪಾಯಿಂಟ್ಸ್ಗಳಲ್ಲಿ ಬರೀರಿ. ಪ್ಲಾಸಿ ಕದನದ ಪರಿಣಾಮಗಳನ್ನು ಕೇಳಿದ್ದಾರೆ. ಸೊ ತಮ್ಮೆಲ್ಲರಿಗೂ ಕೂಡ ಪ್ಲಾಸಿ ಕದನದ ಪರಿಣಾಮ ಗೊತ್ತದ. ಭಾರತೀಯರಲ್ಲಿದ್ದ ಅನೈತಿಕತೆ, ಅಸಂಘಟಿತನೆ, ವ್ಯಾಪಾರಿಗಳ ಲೋಭತನ ಪ್ರದರ್ಶನವಾಯಿತು. ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕನ್ನು ಪಡೀತು. ಮೀರ್ ಜಾಫರ್ ಬಂಗಾಳದ ನವಾಬನಾದ. ಮೀರ್ ಜಾಫರ್ ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ಕೊಟ್ಟ. 18, ರಸ್ತೆ ಸಾರಿಗೆ ಅನೇಕ ತೊಡಕುಗಳನ್ನು ಎದುರಿಸುತ್ತಿದೆ, ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಅಲ್ಲಿ ಮಳೆಗಾಲದಲ್ಲಿ ಸಂಚಾರಕ್ಕೆ ಅನಾನುಕೂಲ, ಪರಿಸರ ಮಾಲಿನ್ಯ, ವಾಹನ ದಟ್ಟಣೆ ಮತ್ತು ಅಪಘಾತ, ಮಳೆ ಪ್ರವಾಹ ಮತ್ತು ಚಂಡಮಾರುತಗಳಿಂದ ಹಾಳು, ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕ, ರಸ್ತೆಯಲ್ಲಿ ಇರಬೇಕಾದ ಅಗತ್ಯತೆಗಳ ಕೊರತೆ ಅಂತ ಬರೀರಿ. ಇನ್ನು ಇತ್ತೀಚಿನ ದಿನಗಳಲ್ಲಿ ಭಾರತ ಚೀನಾದೊಂದಿಗಿನ ಬಾಂಧವ್ಯ ಹದಗೆಟ್ಟಿದೆ ಏಕೆ ಅಂತ ಕೇಳಿದ್ದಾರೆ. ಗಡಿ ಸಮಸ್ಯೆ, ಮಿಲಿಟರಿ ಪಡೆಗಳ ಅತಿಕ್ರಮಣ, ಅಣ್ವಸ್ತ್ರಗಳ ತಯಾರಿ, ನಕ್ಸಲ್ವಾದ, ಅರುಣಾಚಲ ಪ್ರದೇಶ ಚೀನಾ ತನ್ನದೆಂದೇ ಪ್ರತಿಪಾದಿಸುತ್ತಿದೆ, ವಿದೇಶಿ ವ್ಯಾಪಾರದ ಸವಾಲುಗಳು. ಆಯ್ಕೆ ಪ್ರಶ್ನೆ, ಭಾರತವು ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ನಿರಂತರವಾಗಿ ಪ್ರತಿಪಾದಿಸ್ತಾ ಬಂದಿದೆ, ಈ ಹೇಳಿಕೆ ಸಮರ್ಥನೆ ಮಾಡಿ. ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಭಾರತ ಯಾವತ್ತೂ ಪ್ರತಿಪಾದಿಸ್ತಾ ಬಂದಿದೆ. ಗುಲಾಮಗಿರಿ, ಮಾನವ ಮಾರಾಟ ನಿಷೇಧಿಸಿದೆ. ಜನಾಂಗ ಹತ್ಯೆ, ಎಲ್ಲ ವಿಧವಾದ ಶೋಷಣೆಗೆ ವಿರೋಧ ಮಾಡಿದೆ. ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಮಾನವ ಹಕ್ಕುಗಳ ರಕ್ಷಣೆಗೆ ಪ್ರಯತ್ನ ಮಾಡ್ತಾ ಇದೆ. 20, ಅಸ್ಪೃಶ್ಯತಾ ಆಚರಣೆಯಂತಹ ಸಾಮಾಜಿಕ ಪಿಡುಗನ್ನು ನಿವಾರಿಸಲು ನಿಮ್ಮ ಸಲಹೆಗಳು ಏನು? ಸಹಭೋಜನ, ಎಲ್ಲ ರಂಗಗಳಲ್ಲಿ ಸಮಾನ ಅವಕಾಶ, ಜನಜಾಗೃತಿ, ರಾಜಕೀಯ, ಉದ್ಯೋಗ, ಶಿಕ್ಷಣದಲ್ಲಿ ಮೀಸಲಾತಿ, ಕಠಿಣ ಶಿಕ್ಷೆ ವಿಧಿಸೋದು, ಹೆಚ್ಚು ಸಾಕ್ಷರತೆ ಮತ್ತು ಆರ್ಥಿಕ ಸಹಾಯವನ್ನು ಮಾಡೋದು. ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ಜನಮಂದೆಯು ದೊಂಬಿಗಿಂತ ಭಿನ್ನವಾಗಿದೆ ಹೇಗೆ? ಉತ್ತರ, ಜನಮಂದೆ ಅಂದರೆ ಜನರು ಆಕಸ್ಮಿಕವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ತಾತ್ಕಾಲಿಕವಾಗಿ ನಡೆಸುವ ವರ್ತನೆಯೇ ಜನಮಂದೆ. ಇದು ತಾತ್ಕಾಲಿಕವಾಗಿರ್ತದೆ. ದೊಂಬಿ ಅಂದರೆ ಹಿಂಸೆ ಮತ್ತು ವಿನಾಶಾತ್ಮಕ ಸ್ವರೂಪದ ಜನಮಂದೆಯೇ ದೊಂಬಿ. ಅದಕ್ಕೆ ನಿಶ್ಚಿತ ಗುರಿ ಇರೋದಿಲ್ಲ, ಅಪಾರ ಜೀವಹಾನಿಗೆ ಕಾರಣವಾಗಿದೆ. 21ನೇ ಪ್ರಶ್ನೆ, ವಿಶ್ವ ಗ್ರಾಹಕ ಆಂದೋಲನದ ಚರಿತ್ರೆಯಲ್ಲಿ ಮಾರ್ಚ್ 15, 1962 ಒಂದು ಮಹತ್ವವಾದ ದಿನವಾಗಿದೆ ಏಕೆ ಅಂತ ಕೇಳಿದ್ದಾರೆ. ಅಂದು ಅಂದಿನ ಅಮೆರಿಕಾದ ಅಧ್ಯಕ್ಷರಾದ ಜಾನ್ ಎಫ್ ಕೆನಡಿರವರು ಅಲ್ಲಿನ ನಾಗರಿಕರಿಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ 4 ಹಕ್ಕುಗಳನ್ನು ನೀಡಿದರು. 22ನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಏನು? ಇಲ್ಲಿ ಭಾರತೀಯರು ರಾಜರು ತನ್ನ ರಾಜ್ಯದಲ್ಲಿ ಬ್ರಿಟಿಷ್ ಸೇನೆಯ ತುಕಡಿಯನ್ನು ಇಟ್ಟುಕೊಳ್ಳಬೇಕು. ಸೇನೆಯ ವೇತನ ಮತ್ತು ವೆಚ್ಚವನ್ನು ರಾಜ್ಯವೇ ಭರಿಸಬೇಕು. ಬ್ರಿಟಿಷ್ ರೆಸಿಡೆಂಟ್ ಅನ್ನ ನೇಮಿಸಿಕೊಳ್ಳಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಇತರ ರಾಜ್ಯಗಳೊಂದಿಗೆ ಯುದ್ಧ ಮತ್ತು ಸಂಧಾನವನ್ನ ಮಾಡುವಂತಿಲ್ಲ. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನ ನೇಮಿಸಿಕೊಳ್ಳುವಂತಿಲ್ಲ.
ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಏನು ಮಾಡಬೇಕು, ಕೊಡಬೇಕು ಅನ್ನೋದನ್ನು ಏನಾಗಿತ್ತು ಪಾಯಿಂಟ್ಸಲ್ಲಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕೃಷಿ ವಲಯವು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರಗಳು ಏನು ಅಂತ ಕೇಳಿದ್ದಾರೆ. ಅಲ್ಲಿ ಸಾವಯವ ಕೃಷಿ ವಿಧಾನಕ್ಕೆ ಪ್ರೋತ್ಸಾಹ, ಜೈವಿಕ ಗೊಬ್ಬರದ ಬಳಕೆ, ಜೈವಿಕ ಕ್ರಿಮಿನಾಶದ ಬಳಕೆ, ಸುಸ್ಥಿರ ಕೃಷಿ ವಿಧಾನಗಳ ಅಳವಡಿಕೆ. 24, ಹಿಮಾಲಯ ಪರ್ವತ ಶ್ರೇಣಿಗಳು ಭಾರತದ ಜನಜೀವನದ ಮೇಲೆ ಅಪಾರ ಪ್ರಭಾವವನ್ನು ಬೀರುತ್ತವೆ, ಸಮರ್ಥಿಸಿರಿ. ಅದರ ಉತ್ತರ, ಭಾರತಕ್ಕೆ ರಕ್ಷಣೆ, ಮಳೆ ಸುರಿಸ್ತವೆ, ಖನಿಜಗಳ ಉಗ್ರಾಣ, ಪ್ರವಾಸಿಗಳ ತಾಣ. ನೆಕ್ಸ್ಟ್, ಮಧ್ಯ ಏಷ್ಯಾದಿಂದ ಬೀಸುವ ಶೀತ ಮಾರುತವನ್ನು ತಡಿತವೆ, ಅನೇಕ ನದಿಗಳ ಉಗಮದ ಸ್ಥಾನ, ಜಲಶಕ್ತಿ ತಯಾರಿಕೆಗೆ ಸಹಾಯಕ, ನೆಡುತೋಪು ಬೆಳೆಗೆ ಸೂಕ್ತ ಅನ್ನೋದನ್ನು ಬರಿಬೇಕು. ಇಷ್ಟು ಎರಡಂಕದ ಪ್ರಶ್ನೆಗಳು ಮುಗೀತು. ಇನ್ನು ಮೂರಂಕದ ಪ್ರಶ್ನೆಗಳಲ್ಲಿ ನೋಡೋದಾದ್ರೆ, ಎರಡನೇ ಮಹಾಯುದ್ಧದ ಪರಿಣಾಮಗಳು ಏನು ಅಂತ ಕೇಳಿದರೆ, ಸೊ ಆಲ್ರೆಡಿ ಅಪಾರ ಸಾವು ನೋವು, ವಿಶ್ವಸಂಸ್ಥೆ ಸ್ಥಾಪನೆ, ಶೀತಲ ಸಮರಕ್ಕೆ ನಾಂದಿ, ಅಣ್ವಸ್ತ್ರ ಪೈಪೋಟಿಗೆ ದಾರಿ, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆ ಬದಲಾವಣೆ, ಅಮೆರಿಕ ಮತ್ತು ರಷ್ಯಾ ಬಲಿಷ್ಠ ದೇಶಗಳಾಗ್ತವೆ, ಏಷ್ಯಾ ಮತ್ತು ಆಫ್ರಿಕಾ ದೇಶಗಳು ಸ್ವತಂತ್ರವಾಗ್ತವೆ, ಬ್ರಿಟನ್, ಫ್ರಾನ್ಸ್ ತಮ್ಮ ಅನೇಕ ವಸಾಹತುಗಳನ್ನು ಕಳೆದುಕೊಳ್ತವೆ. ಆಯ್ಕೆ ಪ್ರಶ್ನೆ ಇದೆ ಅದರಲ್ಲಿ, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದಿಂದಾದ ಪರಿಣಾಮಗಳು ಏನು? ನೋಡಿ, ಭಾರತೀಯರಲ್ಲಿ ಆಧುನಿಕತೆ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ರೂಢಿಸಿಕೊಳ್ತಾರೆ, ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ, ವೃತ್ತಪತ್ರಿಕೆಗಳು ಆರಂಭ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ಆರಂಭ, ರಾಷ್ಟ್ರೀಯವಾದಿ ದೃಷ್ಟಿಕೋನದ ಬೆಳವಣಿಗೆ, ಭಾರತದ ಸಾಂಸ್ಕೃತಿಕ ಪರಂಪರೆಯ ಪರಿಚಯ, ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಭಾರತದಲ್ಲಿ ಹೊಸ ತಲೆಮಾರುಗಳ ಸೃಷ್ಟಿ, ಇಂಗ್ಲಿಷ್ ಸಂಪರ್ಕ ಭಾಷೆಯಾಯಿತು ಅಂತ ಬರಿಬೇಕು. ಇನ್ನು 26, ಅರಣ್ಯ ಸಂರಕ್ಷಣಾ ಕ್ರಮಗಳು ಯಾವುವು ಅಂತ ಕೇಳಿದ್ದಾರೆ. ಅಲ್ಲಿ ಸಸಿಗಳನ್ನು ನೆಡೋದು, ಕಾಡ್ಗಿಚ್ಚು ನಿಯಂತ್ರಣ, ಕೀಟ ಮತ್ತು ರೋಗ ನಿಯಂತ್ರಣ, ಅರಣ್ಯ ನಾಶ ನಿಯಂತ್ರಣ, ಅತಿಯಾಗಿ ಮೇಯಿಸಬಾರದು, ಬೀಜಗಳನ್ನು ಹರಡುವುದು, ಜನಜಾಗೃತಿ ಮತ್ತು ಸಾಮಾಜಿಕ ಅರಣ್ಯ ಯೋಜನೆ ಅನ್ನೋದನ್ನು ಬರಿಬೇಕು. 27ನೇ ಪ್ರಶ್ನೆಗೆ ಬಂದಿವಿ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರವನ್ನು ಕೇಳಿದ್ದಾರೆ. ಸೊ ತೀವ್ರವಾದಿಗಳು ಏನು ಮಾಡಿದ್ರು? ಅಲ್ಲಿ ಬಾಲ್ ಗಂಗಾಧರ್ ತಿಲಕ್, ಲಾಲ್ ಬಾಲ್ ಪಾಲ್ ಎಲ್ಲರೂ ಕೂಡ ಪ್ರಮುಖರು. ಇವರು ಬಂಗಾಳದ ವಿಭಜನೆಗೆ ವಿರೋಧ ವ್ಯಕ್ತಪಡಿಸ್ತಾರೆ, ಸ್ವದೇಶಿ ಆಂದೋಲನಕ್ಕೆ ಕರೆ ಕೊಡ್ತಾರೆ. ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅಂತ ಹೇಳ್ತಾರೆ. ಸ್ವಾತಂತ್ರ್ಯ ಚಳವಳಿಗೆ ಜನರನ್ನ ಸಂಘಟನೆ ಮಾಡ್ತಾರೆ. ಗಣೇಶ ಮತ್ತು ಶಿವಾಜಿ ಉತ್ಸವ ಆರಂಭವಾಗ್ತದ. ತಿಲಕರು ಮರಾಠ ಮತ್ತು ಕೇಸರಿ ಪತ್ರಿಕೆಗಳನ್ನ ಆರಂಭವನ್ನ ಮಾಡ್ತಾರೆ. ಅವರು ಗೀತ ರಹಸ್ಯ ಕೃತಿಯನ್ನ ಬರೀತಾರೆ. ಇನ್ನ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಿಸಲು ಸರ್ಕಾರವು ಕೈಗೊಂಡಿರುವ ಕ್ರಮಗಳನ್ನ ವಿವರಿಸಿರಿ ಅಂತ 28ನೇ ಪ್ರಶ್ನೆ ಇದೆ. ಅಲ್ಲಿ ಮುಖ್ಯವಾಗಿ ಜನಸಂಖ್ಯೆಯ ನಿಯಂತ್ರಣ, ಕೈಗಾರಿಕೆಯ ಅಭಿವೃದ್ಧಿ, ಪಂಚವಾರ್ಷಿಕ ಯೋಜನೆಗಳು, ವೃತ್ತಿ ಶಿಕ್ಷಣಕ್ಕೆ ಪ್ರೋತ್ಸಾಹ, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೃಷಿ ಅಭಿವೃದ್ಧಿ, ಶಿಕ್ಷಣ ಕ್ಷೇತ್ರದ ಸುಧಾರಣೆ, ಉದ್ಯೋಗ ಖಾತರಿ ಯೋಜನೆ.
29, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಏನು? ನೋಡಿ, ಅಲ್ಲಿ ಮುಖ್ಯವಾಗಿ ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತಿಯಲ್ಲಿ ಜನರು ಭಾಗವಹಿಸುವಂತೆ ಪ್ರೇರಣೆ ಮಾಡ್ತಾರೆ. ಬಡತನ ನಿರ್ಮೂಲನೆ, ಪಡಿತರ ವ್ಯವಸ್ಥೆ ಬಲಪಡಿಸುವುದು, ಶಿಕ್ಷಣ ಮತ್ತು ಆರೋಗ್ಯದ ಸೌಲಭ್ಯ, ಕೃಷಿ ಅಭಿವೃದ್ಧಿ, ನಿರುದ್ಯೋಗ ನಿವಾರಣೆ, ಮೂಲ ಸೌಕರ್ಯಗಳ ಪೂರೈಕೆ ಮತ್ತು ಮಹಿಳಾ ಸಬಲೀಕರಣ. ಇನ್ನು ವೈಯಕ್ತಿಕ ಹಣಕಾಸು ಮತ್ತು ಸಾರ್ವಜನಿಕ ಹಣಕಾಸು ನಡುವಿನ ವ್ಯತ್ಯಾಸಗಳನ್ನು ಕೇಳಿದರೆ ಇದು ಮೋಸ್ಟ್ ಇಂಪಾರ್ಟೆಂಟ್, ಸ್ವಲ್ಪ ನೋಡ್ಕೊಂಡು ಹೋಗಿ. ಸಾರ್ವಜನಿಕ ಮತ್ತು ವೈಯಕ್ತಿಕ ಹಣಕಾಸಿನ ನಡುವಿನ ವ್ಯತ್ಯಾಸ. ನೆಕ್ಸ್ಟ್, ಕೈಗಾರಿಕೆಗಳು ಅತ್ಯಂತ ಅನುಕೂಲಕರವಾದ ಸ್ಥಾನಗಳಲ್ಲಿ ಸ್ಥಾಪನೆಗೊಂಡಿವೆ ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಕಚ್ಚಾ ವಸ್ತುಗಳು ಸಿಗಬೇಕು, ಶಕ್ತಿ ಸಂಪನ್ಮೂಲ ಸಿಗಬೇಕು, ಮಾರುಕಟ್ಟೆ, ಬಂದರು ಸೌಲಭ್ಯ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಸರ್ಕಾರದ ನೀತಿ, ತಾಂತ್ರಿಕತೆ. ಆಯ್ಕೆ ಪ್ರಶ್ನೆ ಇದೆ, ಭೂಕಂಪದಿಂದಾಗುವ ಪರಿಣಾಮಗಳು ಏನು ಅಂತ ಕೇಳಿದ್ದಾರೆ. ನೋಡಿ, ಅಪಾರ ಸಾವು ನೋವು ಸಂಭವಿಸ್ತದೆ, ಆಸ್ತಿ ಹಾನಿ, ಬೆಳೆ ಹಾನಿ, ಗಿಡ ಮರ ನಾಶ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ವಿದ್ಯುತ್ ಸಂಪರ್ಕ ಕಡಿತ, ರೋಗ ಹರಡುವುದು, ನದಿಗಳು ದಿಕ್ಕ ಬದಲಾವಣೆ, ಪ್ರಾಣಿ ಸಂಕುಲ ನಾಶ. 31, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾರತೀಯರಿಗೆ ಸೋಲಾಗಲು ಕಾರಣಗಳು ಏನು? ನೋಡಿ, ಇದು ದೇಶವ್ಯಾಪಿ ನಡೆಯಲಿಲ್ಲ, ಸಂಘಟನೆ ಕೊರತೆ, ಸೂಕ್ತ ನಾಯಕತ್ವದ ಕೊರತೆ, ನಿಶ್ಚಿತ ಗುರಿ ಇರಲಿಲ್ಲ, ಅನೇಕ ರಾಜರು ಬೆಂಬಲಿಸಲಿಲ್ಲ, ಒಗ್ಗಟ್ಟು ಮತ್ತು ಶಿಸ್ತು ಇಲ್ಲ, ಸಿಪಾಯಿಗಳು ಲೂಟಿ ಮಾಡಿ ಜನರ ವಿಶ್ವಾಸ ಕಳೆದುಕೊಂಡರು. 32ನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ಖಾತೆ ತೆರೆಯುವುದರಿಂದ ಆಗೋ ಪ್ರಯೋಜನಗಳು ಏನು? ಇಲ್ಲಿ ಬಹಳ ಪ್ರಯೋಜನಗಳಾಗ್ತವ. ಹಣದ ಭದ್ರತೆ, ಹಣದ ವಸೂಲು, ಭದ್ರತಾ ಕಪಾಟು, ಹಣದ ಪಾವತಿ, ಸಾಲ ಪಡೆಯಲು ಸಾಧ್ಯ, ವ್ಯವಹಾರಗಳು ಸುಗಮವಾಗಿ ನಡೆಯಲು ಸಹಾಯಕ. ಉದ್ಯಮಗಾರಿಕೆಯ ಗುಣಲಕ್ಷಣಗಳನ್ನು ಕೇಳಿದರೆ ಬಹಳಷ್ಟಿದಾವೆ. ಸೃಜನಾತ್ಮಕ ನಾಯಕತ್ವ, ಹೊಸ ಪದ್ಧತಿ ರೂಢಿಗೆ ತರುವುದು, ನಿರ್ಧಾರ ಕೈಗೊಳ್ಳೋದು, ಗುಂಪು ಕಟ್ಟೋದು, ಕ್ರಿಯಾತ್ಮಕ ಗುರಿ ಮುಟ್ಟುವಿಕೆ, ಸಮಸ್ಯೆಯ ಪರಿಹಾರ ಮತ್ತು ನಷ್ಟಭರಿತಕ್ಕೆ ಸಿದ್ಧ. ಇನ್ನು ವಿಶ್ವಸಂಸ್ಥೆಯ ಸಾಧನೆಗಳನ್ನು ಕೇಳಿದರೆ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಅನೇಕ ರಾಜಕೀಯ ಸಂಘರ್ಷಗಳನ್ನು ಕಡಿಮೆ ಮಾಡಿದೆ. ಇರಾನ್ ಸಂಘರ್ಷ ನಿವಾರಣೆಗೆ ಪ್ರಯತ್ನ, ನಿಶಸ್ತ್ರೀಕರಣ, ಕಾಶ್ಮೀರ್ ವಿವಾದ ಬಗೆಹರಿಸಲು ಪ್ರಯತ್ನ, ಮಾನವ ಹಕ್ಕುಗಳ ಘೋಷಣೆ, ಸುಯೇಜ್ ಕಾಲುವೆ ಬಿಕ್ಕಟ್ಟು ನಿವಾರಣೆ, ಕಾಂಗೋ ಬಿಕ್ಕಟ್ಟು ನಿವಾರಣೆ, ಕೊರಿಯಾ ವಿವಾದಕ್ಕೆ ಪರಿಹಾರ, ಇಂಡೋನೇಷ್ಯಾ ಬಿಕ್ಕಟ್ಟು ನಿವಾರಣೆ, ವರ್ಣಭೇದ ನೀತಿಯ ಅಂತ್ಯ. 4 ಅಂಕದ ಪ್ರಶ್ನೆಗಳಲ್ಲಿ ನಾಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯವಾಯಿತು ಹೇಗೆ ಅಂತ ಕೇಳಿದ್ದಾರೆ. ಒಂದು 8 ಪಾಯಿಂಟ್ಸ್ ಬರೀಬೇಕು. ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆಯ ಸ್ಥಾಪನೆ, ಹೊಸ ರೈಲು ಮಾರ್ಗ ನಿರ್ಮಾಣ, ಭದ್ರಾವತಿಯಲ್ಲಿ ಕಬ್ಬಿನ ಮತ್ತು ಉಕ್ಕಿನ ಕಾರ್ಖಾನೆ, ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ, ಮೈಸೂರಿನಲ್ಲಿ ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ, ಕಾವೇರಿ ನದಿಗೆ ಅಣೆಕಟ್ಟು ನಿರ್ಮಾಣ, ನ್ಯಾಯ ವಿಧೇಯಕ ಸಭೆಯ ರಚನೆ.
ಇನ್ನೂ ಒಂದು ಪ್ರಶ್ನೆ ಇತ್ತು ಅದರಲ್ಲಿ ಆಯ್ಕೆ ಪ್ರಶ್ನೆ, ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಎನ್ನುವ ಘೋಷಣೆಯನ್ನು ವಿಶ್ಲೇಷಿಸಿ. ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ, ವಿಗ್ರಹಾರಾಧನೆಯ ಖಂಡನೆ, ಜಾತಿಯು ಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ ಅಂತ ಹೇಳಿದ್ದಾರೆ. ಜಾತಿ ಪದ್ಧತಿ, ಬಹುಪತ್ನಿತ್ವ, ಬಾಲ್ಯ ವಿವಾಹಕ್ಕೆ ವಿರೋಧ, ವೇದಗಳಿಗೆ ಹಿಂತಿರುಗಿ ಎಂದು ಕರೆ, ಅನೇಕ ಅರ್ಥಹೀನ ಪದ್ಧತಿಗಳ ತಿರಸ್ಕಾರ, ಶುದ್ಧಿ ಚಳುವಳಿಯ ಆರಂಭ. 35, ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು. ಅಲ್ಲಿ ಮಹಿಳಾ ಶಿಕ್ಷಣಕ್ಕೆ ಒತ್ತು, ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಬಾಲ್ಯ ವಿವಾಹ ನಿಷೇಧ, ಸ್ವ ಉದ್ಯೋಗಕ್ಕೆ ಸಾಲ, ಉದ್ಯೋಗದಲ್ಲಿ ಮೀಸಲಾತಿ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಮಹಿಳಾ ಸಬಲೀಕರಣ, ಚುನಾವಣೆಗಳಲ್ಲಿ ಮೀಸಲಾತಿ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿ, ಮಹಿಳಾ ಆಯೋಗದ ರಚನೆ ಅಂತಕ್ಕದ್ದನ್ನು ಬರಿಬೇಕು. 36, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವನ್ನ ಕೇಳಿದ್ದಾರೆ. ಅಲ್ಲಿ ಮುಖ್ಯವಾಗಿ ಏನ್ ಮಾಡ್ಬೇಕಾಗಿತ್ತಂತಂದ್ರೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರು ಉತ್ತಮವಾಗಿರ್ತಕ್ಕಂಥ ಪಾತ್ರವನ್ನ ನಿರ್ವಹಿಸಿದ್ದಾರೆ. ನೇತಾಜಿ ಅಂತ ಜನಪ್ರಿಯ ಫಾರ್ವರ್ಡ್ ಬ್ಲಾಕ್ನ ಪಕ್ಷವನ್ನ ಸ್ಥಾಪಿಸಿದ್ರು. ಇಲ್ಲಿರ್ತಕ್ಕಂಥ ಒಂದು 8 ಪಾಯಿಂಟ್ಸ್ಗಳನ್ನ ನೀವೇನ್ ಮಾಡ್ಬೇಕಾಗಿತ್ತು ಸ್ನೇಹಿತರೆ, ಬರಿಬೇಕು. ನೆಕ್ಸ್ಟ್ ಕ್ವಶನ್, ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ವ್ಯವಸಾಯದ ಪ್ರಾಮುಖ್ಯತೆ ಕೇಳಿದರೆ. ವ್ಯವಸಾಯದ ಪ್ರಾಮುಖ್ಯತೆಯನ್ನು ತಿಳಿಸ್ತಕ್ಕಂಥ ಒಂದು 8-10 ಪಾಯಿಂಟ್ಸ್ಗಳನ್ನು ಇಲ್ಲಿದಾವ, ಅವುಗಳನ್ನ ಒಂದೊಂದಾಗಿ ನೀಟಾಗಿ ಬರೀರಿ. ಲಾಸ್ಟ್ ಕ್ವಶನ್, ಭಾರತದ ನಕ್ಷೆಯಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಭಾರತದ ಉದ್ದವಾದ ಅಣೆಕಟ್ಟು, ಬಾಂಬೆ ಹೈ, ಅಮೃತ್ಸರ್ಗಳನ್ನು ಗುರುತಿಸ್ಲಿಕ್ಕೆ ಹೇಳಿದ್ರು. ಫಸ್ಟ್ ಎ ಅಂತಕ್ಕಂಥದ್ದು ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ ಇದೆ, ಬಿ ಭಾರತದ ಉದ್ದವಾದ ಅಣೆಕಟ್ಟಿದೆ, ಸಿ ಇದು ಬಾಂಬೆ ಹೈ ಇದೆ, ಡಿ ಇದು ಅಮೃತ್ಸರ್ ಇದೆ. ಇಷ್ಟಿತ್ತು ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರದೊಂದಿಗೆ. ದಯಮಾಡಿ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್.